Hello, ನಾನು ಜಸ್ಟ್ ಆ್ಯಪಲ್ ಕಟ್ ಅಂತ ಸಿನಿಮಾದ ಟ್ರೇಲರ್ ನೋಡಿದೆ. ನಮ್ಮ ಸಿಂಧು ಅವರು ಡೈರೆಕ್ಷನ್ ಮಾಡಿದ್ದಾರೆ and it's really good to see some female directors coming up with some amazing amazing stories. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಸಿಂಧು ಅವರೇ. ಟ್ರೇಲರ್ ಕಟ್ ಕೂಡ ತುಂಬಾ ಚೆನ್ನಾಗಿದೆ. I am very sure cinema ಕೂಡ ತುಂಬಾ ಚೆನ್ನಾಗಿರುತ್ತೆ, because ತುಂಬಾ ಇಂಟ್ರೀಗಿಂಗ್ ಆಗಿದೆ ಟ್ರೇಲರು, ಇಂಟ್ರೆಸ್ಟಿಂಗ್ ಆಗಿದೆ. ಮಧ್ಯೆ ಮಧ್ಯೆ ಸ್ವಲ್ಪ ಹೆದರಿಕೆನೂ ಆಯಿತು ನನಗೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸೂರ್ಯ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಸಿನಿಮಾದಲ್ಲಿ. I am very sure twist ಇದೆ. <laughs> ನಾನು ಅದನ್ನೇ ಕೇಳ್ತಾ ಇದ್ದೆ, ಓ ಹೀಗೇನಾದರೂ ಇರ್ಬೋದಾ ಅಂತ. ಸೊ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತಾ ಇದೆ ತುಂಬಾನೇ. ಇನ್ಫ್ಯಾಕ್ಟ್ ಎಲ್ಲ ಕಾಸ್ಟ್ ಅವರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈವನ್ ಪ್ರೊಡ್ಯೂಸರ್ ಕೂಡ lady Shilpa, that is amazing. ಒಂದು ಒಳ್ಳೆ ಟೀಮ್ ಎಲ್ಲ ಸೇರಿ ಒಂದು ಅಮೇಝಿಂಗ್ ಆದಂಥ ಮೂವಿನ ಮಾಡ್ತಾ ಇದ್ದಾರೆ. ಇದೇ ಮಾರ್ಚಿಗೆ ಮೋಸ್ಟ್ ಪ್ರಾಬಬ್ಲಿ I guess ಬರುತ್ತೆ ಆ, ತೆರೆ ಮೇಲೆ. ಎಲ್ರೂ ದಯವಿಟ್ಟು ಹೋಗಿ ಸಿನಿಮಾನ ಥಿಯೇಟರ್ಸಲ್ಲೇ ನೋಡಿ. ಆ್ಯಂಡ್ ಅದಕ್ಕೂ ಮುಂಚೆ ಟ್ರೇಲರ್ ರಿಲೀಸ್ ಮಾಡ್ತಾರೆ, ಟ್ರೇಲರ್ ಕೂಡ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅವ್ರಿಗೆ ತಿಳಿಸಿ. Thank you.